ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ಬಂದಿದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಭಾರತದ ಪ್ರಮುಖ ಸಮಿತಿಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಭಾರತದ ಪ್ರಮುಖ ಸಮಿತಿ, Importance committees in India. There are so many committees are in India. We can understand the first committee. ಮೊದಲನೇ ಒಂದು ಕಮಿಟಿಯನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಎ ಸಿ ಶಾ ಸಮಿತಿ. ಇದು ಎನ್ ಬಿ ಎಫ್ ಸಿ, ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳಿಗೆ ಸಂಬಂಧಪಟ್ಟಿದೆ. ಅದೇ ರೀತಿಯಾಗಿ ಎ ಘೋಷ್ ಸಮಿತಿ ಅಂತಿಮ ಖಾತೆ, ಫೈನಲ್ ಅಕೌಂಟಿಗೆ ಸಂಬಂಧಪಟ್ಟಂತಹ ಸಮಿತಿ ಇದಾಗಿದೆ. ಬಿ ಶಿವರಾಮನ್ ಸಮಿತಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿಯ ಸಾಂಸ್ಥಿಕ ಸಾಲ, ಸೊ ಇದು ಆ, ಸಂಬಂಧಪಟ್ಟಂತಹ ಒಂದು ಸಮಿತಿಯಾಗಿದೆ. ಬಿ ವೆಂಕಟಪ್ಪಯ್ಯ ಸಮಿತಿ ಭಾರತದ ಗ್ರಾಮೀಣ ಸಾಲ ವಿಮರ್ಶೆಗೆ ಸಂಬಂಧಪಟ್ಟಂತಹ ಒಂದು ಸಮಿತಿಯಾಗಿದೆ. ಭಾವೆ ಸಮಿತಿ ಷೇರು ವಿನಿಮಯ ಸುಧಾರಣೆಗೆ ಸಂಬಂಧಪಟ್ಟಂತಹ ಒಂದು ಸಮಿತಿಯಾಗಿದೆ. ಅದೇ ರೀತಿಯಾಗಿ ರಾವ್ ಸಮಿತಿ ಕೃಷಿ ನೀತಿಗೆ ಸಂಬಂಧಪಟ್ಟಂತಹ ಒಂದು ಸಮಿತಿಯಾಗಿದೆ. ದಾಂಡೇಕರ್ ಸಮಿತಿ ಪ್ರಾದೇಶಿಕ ಅಸಮತೋಲನಗಳ ಅಧ್ಯಯನಕ್ಕೆ ಸಲುವಾಗಿ ಮಾಡಲಾದಂತಹ ಒಂದು ಸಮಿತಿಯಾಗಿದೆ. ದಂತವಾಲ ಸಮಿತಿ ಉದ್ಯೋಗಗಳ ಅಂದಾಜು ಸಮಿತಿಯಾಗಿದೆ. ಧಾರಿಯಾ ಸಮಿತಿ P D S, public distribution system, ಸಾರ್ವಜನಿಕ ವಿತರಣಾ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ಜಿ ಸುಂದರಂ ಸಮಿತಿ ರಫ್ತು ಸಾಲ ಸಮಿತಿಯಾಗಿದೆ. ಡಿ ಆರ್ ಗಾಡ್ಗಿಲ ಸಮಿತಿ ಕೃಷಿ ಸಾಲದ ಮೇಲಿನ ಸಮಿತಿ ಇದಾಗಿದೆ. ಹಜಾರೆ ಸಮಿತಿ ಕೈಗಾರಿಕಾ ನೀತಿ ಹತ್ತೊಂಬತ್ತು ನೂರ ಅರವತ್ತೇಳರ ರಲ್ಲಿ ಈ ಸಮಿತಿಗೆ ಸಂಬಂಧಪಟ್ಟ ಹಾಗೆ ಇದನ್ನು ನೇಮಕ ಮಾಡಲಾಗಿದೆ. ಜೆ ರೆಡ್ಡಿ ಸಮಿತಿ ವಿಮಾ ವಲಯದ ಸುಧಾರಣಾ ಸಮಿತಿ ಇದಾಗಿದೆ. ಅದೇ ರೀತಿಯಾಗಿ ಕೆ ಮಾಧವದಾಸ್ ಕಮಿಟಿ ನಗರ ಸಹಕಾರಿ ಬ್ಯಾಂಕುಗಳಿಗೆ ಸಂಬಂಧಪಟ್ಟಂತಾಗಿದೆ. ಕಾಮತ್ ಸಮಿತಿ ವಿದ್ಯಾಭ್ಯಾಸ ಸಾಲಕ್ಕೆ ಸಂಬಂಧಪಟ್ಟಂತ ಒಂದು ಸಮಿತಿಯಾಗಿದೆ. ಕಾರ್ವೆ ಸಮಿತಿ ಸಣ್ಣ ಕೈಗಾರಿಕೆಗಳಿಗೆ ಸಂಬಂಧಿಸಿದಂತಹ ಸಮಿತಿಯಾಗಿದೆ. ಖಾನಾ ಸಮಿತಿ ಕಾರ್ಯಗತವಲ್ಲದ ಸ್ವತ್ತುಗಳ ಸಮಿತಿಯಾಗಿದೆ. ಎಲ್ ಕೆ ಝಾ ಸಮಿತಿ ಇದು ಪರೋಕ್ಷ ತೆರಿಗೆ ಸುಧಾರಣಾ ಸಮಿತಿಯಾಗಿದೆ. ಕೆ ಎಸ್ ಕೃಷ್ಣಸ್ವಾಮಿ ಸಮಿತಿ ಆದ್ಯತಾ ವಲಯ ಮತ್ತು ಇಪ್ಪತ್ತು ಅಂಶಗಳ ಆರ್ಥಿಕ ಕಾರ್ಯಕ್ರಮಗಳ ಬ್ಯಾಂಕುಗಳ ಪಾತ್ರಕ್ಕೆ ಸಂಬಂಧಪಟ್ಟಂತಹ ಸಮಿತಿ ಇದಾಗಿದೆ. ಸಿ ಕೆ ಎಸ್ ಶ್ರೀ ಸಮಿತಿ ವಿದ್ಯುನ್ಮಾನ ನಗದು ವರ್ಗಾವಣೆಗೆ ಸಂಬಂಧಪಟ್ಟಂತಹ ಸಮಿತಿಯಾಗಿದೆ. ಬಿಮಲ್ ಜಲನ್ ಸಮಿತಿ ಆರ್ ಬಿ ಐನ ಮೀಸಲು ಹಣದ ಬಳಕೆ ಮೇಲಿನ ಸಮಿತಿ ಇದಾಗಿದೆ. ಎಂ ಎಲ್ ದಂತವಾಲಾ ಸಮಿತಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸಮಿತಿ ಇದಾಗಿದೆ. ನರಸಿಂಹ ನರಸಿಂಹನ್ ಸಮಿತಿ ಹಣಕಾಸು ವಲಯದ ಸುಧಾರಣಾ ಸಮಿತಿ ಆಗಿದೆ. ಪಿ ಎಲ್ ಟಂಡನ್ ಸಮಿತಿ ರಫ್ತು ತಂತ್ರ ಸಮಿತಿ ಇದಾಗಿದೆ. ಪುರುಷೋತ್ತಮ್ ದಾಸ್ ಸಮಿತಿ ಕೃಷಿ ಮತ್ತು ಹಣಕಾಸು ಸಹಕಾರ ಸಂಘಗಳಿಗೆ ಸಂಬಂಧಪಟ್ಟಂತ ಒಂದು ಸಮಿತಿಯಾಗಿದೆ. ರಾಘವನ್ ಸಮಿತಿ ಸ್ಪರ್ಧಾ ಕಾನೂನಿಗೆ ಸಂಬಂಧಪಟ್ಟಂತ ಒಂದು ಸಮಿತಿಯಾಗಿದೆ. ರಾಜ್ ಚೆಲಮಯ್ಯ ಸಮಿತಿ ತೆರಿಗೆ ಸುಧಾರಣಾ ಸಮಿತಿ. ವಿಜಯ್ ಕೇಳ್ಕರ್ ಸಮಿತಿ ತೆರಿಗೆ ಸುಧಾರಣಾ ಸಮಿತಿ. ರಂಗರಾಜನ್ ಸಮಿತಿ ಸಾರ್ವಜನಿಕ ವಲಯ ಉದ್ಯಮಗಳ ಹೂಡಿಕೆಯ ಹಿಂತೆಗೆತಕ್ಕೆ ಸಂಬಂಧಪಟ್ಟಂತ ಸಮಿತಿ.